ಚಂದ್ರಬಾಬು ನಾಯ್ಡು ಅವರು ಒಂದು ಸುದ್ದಿಯನ್ನ ಹೇಳಿ ಇಡೀ ದೇಶದಲ್ಲಿ ಹಲ್ಚಲವನ್ನು ಚಲಿಸಿದ್ದಾರೆ. ಅದು ಅಂದರೆ ಜಗತ್ ಪ್ರಸಿದ್ಧವಾದಂಥ ಆಂಧ್ರದಲ್ಲಿರುವಂಥ ತಿರುಪತಿಯ ವೆಂಕಟೇಶ್ವರ ದೇವಸ್ಥಾನದ ಲಡ್ಡು ಪ್ರಸಾದದ ಸಂಬಂಧಪಟ್ಟ ಹಾಗೆ ಲಡ್ಡುವಿನಲ್ಲಿ ಶುದ್ಧವಾದಂಥ ತುಪ್ಪ ಬಳಸದೆ ಗೋಮಾಂಸದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಇದನ್ನು ಉಪಯೋಗಿಸಿದ್ದಾರೆ ಅಂತನ್ನುವಂಥದ್ದು ಹಿಂದಿನ ಸರ್ಕಾರ ಜಗನ್ ರೆಡ್ಡಿ ಮಾಜಿ ಮುಖ್ಯಮಂತ್ರಿ ಅವರ ಸರ್ಕಾರದ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಇದು ಸಣ್ಣ ಆರೋಪ ಅಲ್ಲ, ಬಹಳ ಗಂಭೀರವಾದಂತಹ ಆರೋಪ ಇದು. ಮತ್ತು ಒಂದು ಗುಜರಾತಿನ ಪ್ರಯೋಗಾಲಯದ ಒಂದು ವರದಿಯನ್ನು ಕೂಡ ಬಹಿರಂಗಗೊಳಿಸಿದ್ದಾರೆ, ಅಂದರೆ ದಾಖಲೆಯನ್ನು ಕೂಡ ಬಹಿರಂಗಗೊಳಿಸಿದ್ದಾರೆ. ಸೊ ಹೀಗಾಗಿ ಇದು ಮೇಲ್ನೋಟದಲ್ಲಿ ಜಗನ್ ರೆಡ್ಡಿ.